ಮೇಡಮ್, ಏನಂತ ಹೆಸರಿಡ್ಬೋದು, ಏನಂತ ಕರೀಬೋದು ಅನ್ನೋಂಥ ಕುತೂಹಲ ಮೇಡಮ್.
ತಾಯಿ ಮಗು ಹೇಗಿದ್ದಾರೆ?
ಇಲ್ಲ, ಇನ್ನೂ ಅದು ಅವರು ಡಿಸ್ಕಸ್ ಮಾಡ್ತಾ ಇದ್ದಾರೆ. ಖಂಡಿತ ಅದು ಅಂಬರೀಷ್ ಅವರ ಒಂದು ಹೆಸರು ಸೇರ್ಸೇ ಇರುತ್ತೆ.
ತಾಯಿ ಮಗು ಹೇಗಿದ್ದಾರೆ ಮತ್ತೆ ಅಭಿ ಅವರ ಸಂಭ್ರಮ ಹೇಗಿದೆ?
ತುಂಬಾ ತುಂಬಾ ಚೆನ್ನಾಗಿದ್ದಾರೆ, ತಾಯಿ ಮಗು ಚೆನ್ನಾಗಿದ್ದಾರೆ. ಅಭಿನೂ ತುಂಬಾ ಅವ್ರಿಗೆ ಇದೊಂದು ಹೊಸ ಅನುಭವ, ತುಂಬಾನೇ ಅವನು ಮಗುನ ಒಂದು ನಿಮಿಷನೂ ಬಿಟ್ಟು ಇರೋಕ್ ಆಗದೆ ಇರೋಂತದ್ದು. ಈಗ ಇನ್ನೇನ್ ಬರ್ತಾನೆ ಅಭಿನು.
ಅವರಿಗೆ ಇವತ್ತು ದರ್ಶನ ಮಾಡಿಸುವಂತ ಸಾಧ್ಯತೆ ಇದೆಯಾ ಮೇಡಮ್?
ಇಲ್ಲ ಇಲ್ಲ, ಮೊದ್ಲು ನಾವು ಮನೆ ದೇವ್ರ ಹತ್ರಕ್ಕೆ ಅಲ್ಲಿ ಪೂಜೆ ಸಲ್ಲಿಸಿ ಆಮೇಲೆ ಆಚೆ ಕರ್ಕೊಂಡ್ ಬರ್ಬೇಕು ಅನ್ನೋ ಒಂದು ಪದ್ಧತಿ ಇರೋದ್ರಿಂದ ಒಂದ್ ತಿಂಗಳ ಕಳೆದ ಮೇಲೇನೆ ಹೊರಗಡೆ ಕರ್ಕೊಂಡ್ ಬರೋದು.